ಗ್ಯಾರಂಟಿ ಯೋಜನೆಗೆ ಕತ್ತರಿ ಪ್ರಯೋಗ ಮಾಡಲಾಗ್ತಿದ್ಯಾ? ಹೀಗೊಂದು ಅನುಮಾನ ದಟ್ಟವಾಗಿದೆ. News18 ರಾಜ್ಯದ ಮೂಲೆ ಮೂಲೆಯಿಂದ ಮಹಿಳೆಯರನ್ನ ಮಾತನಾಡಿಸಿದ್ದು ಏನಂತಾರೆ ಬನ್ನಿ ನೋಡೋಣ.
200 ಯೂನಿಟ್ ಕರೆಂಟ್ ಅನ್ನ ಫ್ರೀ ಪ್ರತಿಯೊಬ್ಬರಿಗೆ, ನನಗೂ ಫ್ರೀ, ನಿಮಗೂ ಫ್ರೀ, ಮಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಮಾದೇವಪ್ಪ ನಿಂಗೂ ಫ್ರೀ ನಂಗೂ ಫ್ರೀ, ಈ ಡೈಲಾಗ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಕಾಂಗ್ರೆಸ್ ಪಕ್ಷ ಹೇಳಿದಂತೆ ಗ್ಯಾರಂಟಿಗಳು ಜಾರಿಯಾದ್ವು. ಆದ್ರೆ ಇದೀಗ ಲೋಕಸಭೆ ಚುನಾವಣೆಯ ಸೋಲಿನ ಬಳಿಕ ಗ್ಯಾರಂಟಿಯ ಕಥೆ ಗೋಳಾಟ ಆಗಿದೆ ಎನ್ನಲಾಗ್ತಿದೆ.
ಇಲ್ಲ ಇಲ್ಲ, ಬರ್ತಾ ಇಲ್ಲ. ಮೊದಲು ಬರ್ತಾ ಇತ್ತು, 3 ತಿಂಗಳು ಬಂತು, ಅಕ್ಕಿ ಕಾಸು ಬಂತು, ಈ ಕಾಸು ಬಂತು, ಆಮೇಲೆ ನಿಂತೋಗಿದೆ. ಇವಾಗ ಹೋಗಿ ಕೇಳಿದ್ರೆ ನಿಂತೋಗಿದೆ ಅಂದರು.
ನಮ್ದು ಆಲೇ 3 ತಿಂಗಳಿಂದ ನಿಂತೋಗಿದೆ. ನಂದು ಮೊದಲು ಬರ್ತಿತ್ತು, 2000 ರೂಪಾಯಿ ಬರ್ತಿತ್ತು, ಈಗ ಬರ್ತಾ ಇಲ್ಲ. ಈಗ ಹಾಕ್ತಾರೆ ಹೋಗ್ರಿ ಅಂತಾರೆ, ಅವ್ರು ಹಾಕ್ತಾರೆ ಹೋಗ್ರಿ.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳಿಗೆ ಲೋಕಸಭೆ ಬಳಿಕ ಬ್ರೇಕ್ ಬೀಳುತ್ತೆ ಅಂತ ಬಿಜೆಪಿ ಜೆಡಿಎಸ್ ಆರೋಪವನ್ನು ಮಾಡಿದ್ವು. ಲೋಕಸಭೆ ಚುನಾವಣೆ ಮುಗಿಯಿತು, ಸರ್ಕಾರಕ್ಕೆ ನಿರೀಕ್ಷೆಯಷ್ಟು ಸೀಟ್ ಬಂದಿಲ್ಲ, ಮಹತ್ವದ ಯೋಜನೆಗಳಿಗೆ ತಿಲಾಂಜಲಿನ ಅಂತಿದ್ದಾರೆ ಫಲಾನುಭವಿಗಳು.
2 ತಿಂಗಳು 3 ತಿಂಗಳಿಂದ ಬಂದಿಲ್ಲ.
gruha lakshmi ಬರ್ತಿಲ್ವಮ್ಮ?
ಬರ್ತಿಲ್ಲ.
ಅವಾಗೆಲ್ಲ ಬರ್ತಿತ್ತಾ?
ಮುಂಚೆ ಬರ್ತಿತ್ತು, ಅದು 3 ತಿಂಗಳಾಯ್ತು, ಇವಾಗ ಬಂದಿಲ್ಲ.
3 ತಿಂಗಳಿಂದ
ಇಲ್ಲ ಸರ್, 2 ತಿಂಗಳಿಂದ ಬಂದಿಲ್ಲ ನಮಗೆ. ಈಗ ಅದು ಬರೋದ್ರಿಂದ ಬಡವ್ರ ಬಗ್ಗರಿಗೆ ಅದು ತಿಂತಾರೆ, ಉಣ್ತಾರೆ, ಕುಡಿತಾರೆ ಅನ್ನೋದಕ್ಕಿಂತ ದುಡಿಯೋರಿಗೆ ಪದಾರ್ಥಗಳು, ದಿನಸಿ, ಪೆಟ್ರೋಲು, ಈ ಗ್ಯಾಸು ಇವೆಲ್ಲ ಕಮ್ಮಿ ಮಾಡಿದ್ರೆ ನಮ್ಗೆ ಅನುಕೂಲ ಆಯ್ತದೆ. ಸುಮ್ಮನೆ ಫ್ರೀ ಬಸ್ ಮಾಡಿದ್ರೆ ಅದು ಏನು ಪ್ರಯೋಜನ.
gruhalakshmi ಗೃಹಜ್ಯೋತಿ ಫಲಾನುಭವಿಗಳಿಗೆ ಶಾಕ್ ನೀಡಲು ಇದೀಗ ಸರ್ಕಾರ ಮುಂದಾಗಿದೆ. ಬೋಗಸ್ ದಾಖಲೆ ನೀಡಿದ್ದವರಿಗೆ ಸಂಕಷ್ಟ ಕಾದಿದೆ ಎನ್ನಲಾಗ್ತಿದ್ದು, ನಿಜವಾದ ಫಲಾನುಭವಿಗಳಿಗಷ್ಟೇ ಇನ್ಮೇಲೆ ಫಲ ಸಿಗುತ್ತಂತೆ. ಆದ್ರೆ ನಾವು ಬಡವರು, ನಮಗ್ಯಾಕೆ ಹಣ ಬರ್ತಿಲ್ಲ ಅನ್ನೋದು ಇವರ ಪ್ರಶ್ನೆ.
ತಿಂಗಳ ಎಲೆಕ್ಷನ್ದಾಗ ಇನ್ನು 5 ದಿನ ಅದನ್ಲಕ್ಕ ಹಾಕಿದ್ರಪ್ಪ, ತಿರುಗಿ ಬಿದ್ದಿಲ್ಲ.
ಎಷ್ಟು ತಿಂಗಳಾಯ್ತು ನಿಮಗೆ?
3 ತಿಂಗಳು ಮತ್ತು ಎಲೆಕ್ಷನ್ ಮುಗ್ದು ಎಷ್ಟು ತಿಂಗಳಾಯ್ತು, ಅವಾಗಲದ್ದೇ ಇಲ್ಲ, ನಾವು ಬಂದಿಲ್ಲ.
ಒಟ್ಟು ಬಂದಿಲ್ಲ ರೊಕ್ಕ?
ಏನು ಹೇಳ್ತಾರೆ ಮತ್ತೆ ಹಾಕ್ಬೇಕ್ರಿ, ಮತ್ತೆ ಹಾಕಿದ್ರೆ ನಮಗೆ ಮತ್ತೆ ಉಜ್ಜೀವನಕ್ಕೆ ಆತಾವ್ರಿ. ಮತ್ತೆ ಆಗ್ಲಿಕ್ಲದ್ರೆ ಏನು ಮಾಡ್ಬೇಕು?
ಬರಕತ್ತಲ್ಲ.
ಬರೋದಿಲ್ಲ ರೀ, ಬರೋದಿಲ್ಲ.
ಹಾಂ, ಎಷ್ಟು ತಿಂಗಳಾಯ್ತು?
ಇವಾಗ 2 ತಿಂಗಳಾಯ್ತು, ಮತ್ತೆ 3 ತಿಂಗಳಾಯ್ತು ರೀ. 3 ತಿಂಗಳಿದ್ದ ರೊಕ್ಕನೇ ಬಿದ್ದಿಲ್ಲ. ಮೊನ್ನೆ ಚೆಕ್ ಮಾಡಿಸಿ ರೊಕ್ಕನೇ ಇಲ್ಲ. ಮತ್ತು ಹಾಕ್ತೀವಿ ಹಾಕ್ತೀವಿ ಅಂತ ಕೇಸಿ ಹಾಕೇ ಇಲ್ಲ.
ಗ್ಯಾರಂಟಿ ಬಗ್ಗೆ ಕಾಂಗ್ರೆಸ್ನ ಶಾಸಕರಂತೆ ಅಸಮಾಧಾನ ವ್ಯಕ್ತವಾಗಿದೆ ಅನ್ನೋ ಮಾತುಗಳು ಕೇಳಿಬಂದಿವೆ. ಇದೀಗ ಶಾಸಕರ ಸಲಹೆಗಳಿಗೆ ಸರ್ಕಾರ ಮನ್ನಣೆ ನೀಡುತ್ತಾ ಅನ್ನೋ ದೊಡ್ಡ ಪ್ರಶ್ನೆ ಕಾಡ್ತಿದೆ. ಹಂತ ಹಂತವಾಗಿ ಗ್ಯಾರಂಟಿಗಳಿಗೆ ಟಾಟಾ ಬಾಯ್ ಬಾಯ್ ಖತಮ್ ಆಗುತ್ತಾ ಅನ್ನೋ ಭಯ ಬಡ ಮಹಿಳೆಯರನ್ನ ಕಾಡ್ತಿದೆ.
ಇಲ್ರಿ, ಬಂದಿಲ್ಲ ರೀ ಸರ. 2 ತಿಂಗಳಾತ್ರಿ ಬಂದಿಲ್ಲ.
ಅದ್ರಲಿಂತ್ರ ಬಡವ್ರ ಹೊಟ್ಟೆಗೆ ಭಾಳ ಅನುಕೂಲ ಆಗಿತ್ತು ಸರ್ ಅದು 2000 ರೂಪಾಯಿ. ಈಗ ಅದು ಬಂದ್ ಆಗಿದ್ದಕ್ಕೆ ಭಾಳ ತೊಂದರೆ ಆಗೈತೆ ರೀ ದುಡ್ಕೊಂಡು ತಿನ್ನೋರು ಹೆಣ್ಮಕ್ಳಿಗೆ, ಮಕ್ಕಳು ಸಾಲಿ ಕಲಿವ್ರಿ, ಹಂಗಾಗಿ ಅದ್ರಲಿಂತ್ರ ಭಾಳ ತೊಂದರೆ ಆಗೈತೆ ರೀ.
2 ತಿಂಗ್ಳು ಆತ್ರಿ ಸರ ಹಾಕಿಲ್ಲ. ಈಗ ಎಲೆಕ್ಷನ್ ಆಗೈತಲ್ರಿ ಮೊನ್ನಿಂದ, ಅದಕ್ಕೆ ಸೋತೇವಿ ಅಂತ ಹಾಕಿಲ್ಲ. ಯಾವ ಕಾರಣದಿಂದ ಹಾಕಿಲ್ಲ ಏನೋ ಗೊತ್ತಿಲ್ಲ ರೀ ಸರ. ಹಾಕಿದ್ರೆ ಅನುಕೂಲ ಆಗ್ತಿತ್ತು ನಮಗೆಲ್ಲ. ಪ್ರತಿಯೊಂದು ಗಂಡು ಮಕ್ಳನ್ನ ಕೇಳ್ತಿದ್ವಿ. ಈಗ ಅದೇ ಎಷ್ಟು ಕೇಳಲಾರ್ದಂಗೆ ಹೆಲ್ಪ್ ಆಗ್ತಿತ್ತು ರೀ.
ಇಲ್ರಿ ಸರ್, ಬಂದಿಲ್ರಿ. ಒಂದು 2 ತಿಂಗಳು ಆಯ್ತು ರೀ ಸರ್ ಬಂದಿಲ್ಲ. ಇಷ್ಟು ದಿನ ಬರ್ತಿತ್ತು, ಒಂದು ಸ್ವಲ್ಪ ಅನುಕೂಲ ಆಗ್ತಿತ್ತು, ಇವಾಗ ಬರ್ತಾ ಇಲ್ಲ ನಮಗೆ.
ಇಲ್ಲ ಸರ್, ಬಂದಿಲ್ಲ ರೀ. 2 ತಿಂಗಳು ಆಯ್ತು ಬಂದೇ ಇಲ್ಲ ರೀ. ಇಷ್ಟು ದಿನ ಬರ್ತಾಯಿತ್ತು, ಆದ್ರೆ ಈಗ 2 ತಿಂಗಳ ಮೇಲೆ ಬಂದೇ ಇಲ್ಲ ರೀ. ರೇಷನ್ ರೊಕ್ಕನೂ ಬಂದೇ ಇಲ್ಲ ರೀ. ಮತ್ತು ಏನು ಗೊತ್ತಿಲ್ಲ ಸರ್, ನಮಗೂ ಕೇಳ್ಬೇಕಲ್ಲ ರೀ. ಅಲ್ಲೇ ನಾವು ಹೋಗಿಲ್ಲ ರೀ, ಅಲ್ಲೇ ಎನ್ಕ್ವೈರಿ ಮಾಡಿಲ್ಲ ರೀ. ನಾವು ಹೋಗಿ ತೆಗೆಸ್ಕೊಂಬರ್ತಿದ್ವಿ. ಈ ತಿಂಗಳು ಮತ್ತು ನಾವು 2 ತಿಂಗಳಂತ ನೋಡಿದ್ರೆ ಬಂದೇ ಇಲ್ಲ ರೀ ಅದು.
ಕಳೆದ 2 ತಿಂಗಳಿನಿಂದ gruhalakshmi ಯೋಜನೆಯ ಹಣ ಬಂದಿಲ್ಲ, 2000 ಹಣ ಕೊಡ್ತಿಲ್ಲ ಯಾಕೆ ಅಂತ ಸರ್ಕಾರದ ವಿರುದ್ಧ ಗೃಹಲಕ್ಷ್ಮಿಯರೇ ಕಿಡಿಕಾರ್ತಿದ್ದಾರೆ. ಚುನಾವಣೆ ವೇಳೆ ಘೋಷಣೆ ಮಾಡಿ ಗೆದ್ದ ಮೇಲೆ ನಿಲ್ಲಿಸೋದು ಎಷ್ಟು ಸರಿ ಅನ್ನೋದು ಸ್ತ್ರೀ ಸಮುದಾಯದ ಪ್ರಶ್ನೆ.
ಏನು ಹೇಳ್ತೀರಂದ್ರೆ ಕೊಡ್ತೀನಿ ಅಂತ ಮಾತು ಕೊಟ್ಬಿಟ್ರು, ಹಿಂಗೆ ಮಾಡ್ತಾರಲ್ಲ ಸರಿನಾ? ಹಾಂ, ಇಲ್ಲ ಅಂತ ಅಂದ್ರೆ ಕೊಡಬಾರ್ದು, ಇಲ್ಲ ಅಂತಂದ್ರೆ ಕೊಡಬೇಕು ಮಾತು ಕೊಟ್ಟ ಮೇಲೆ. ಹಾಂ, ಅದು ಕೊಡ್ತೀನಿ ಅಂತ ಅಂದ್ಬಿಟ್ಟು ಆಸೆ ಅಲ್ವಾ?
ಒಂದು 10 ತಿಂಗಳು ಹಾಕಿದ್ರು ಅಣ್ಣ ಅಷ್ಟೇ. ಒಂದು 15,000 ಬಂತು. ಪುನಃ ಬರಲಿಲ್ಲ 2 ತಿಂಗಳು. ಈಗ 3 ತಿಂಗಳು ಎಲೆಕ್ಷನ್ ಆದ್ಮೇಲೆ ಬರಲಿಲ್ಲ. ಈಗ 3 ತಿಂಗಳು ಅಕ್ಕಿ ದುಡ್ಡು ಬಂದಿಲ್ಲ ಅಷ್ಟೇ.
3 ತಿಂಗಳಿಂದ ಅಕ್ಕಿ ದುಡ್ಡು ಬಂದಿಲ್ಲ. 3 ತಿಂಗಳಿಂದ ಗೃಹಲಕ್ಷ್ಮಿದು 2000 ರೂಪಾಯಿನೂ ಬಂದಿಲ್ಲ. ಪಿಂಚನ್ನು 2 ತಿಂಗಳಿಂದ ಅದೂ ಬಂದಿಲ್ಲ ನನಗೆ.
gruhalakshmi ಯೋಜನೆ ಅತಿ ಹೆಚ್ಚು ದುರುಪಯೋಗ ಆಗ್ತಿದೆ ಅನ್ನೋ ಕಾರಣಕ್ಕೆ ಕಳೆದ 2 ತಿಂಗಳಿನಿಂದ ಗೃಹಲಕ್ಷ್ಮಿಯರಿಗೆ ಸರ್ಕಾರ ಹಣ ಹಾಕ್ತಿಲ್ಲ. 40% ಮಾತ್ರ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಹಾಕಿದ್ದು, 60% ಫಲಾನುಭವಿಗಳ ದಾಖಲೆಯನ್ನ ಪರಿಶೀಲನೆ ಮಾಡಲಾಗ್ತಿದೆ. 15% ಫಲಾನುಭವಿಗಳ ಕಡಿತಕ್ಕೆ ಪ್ಲಾನ್ ನಡೆಯುತ್ತಿದೆ ಎನ್ನಲಾಗಿದೆ. ಆದ್ರೆ ಯೋಜನೆಗೆ ಹೆಸರನ್ನ ಸೇರಿಸಲು ಸಾಕಷ್ಟು ಒದ್ದಾಡಿದ್ವಿ, ಈಗ ನೋಡಿದ್ರೆ ಹಣ ಬರ್ತಿಲ್ಲ ಅಂತಾರೆ ಮಹಿಳೆಯರು.
ಗ್ಯಾರಂಟಿ ಯೋಜನೆ ನಾವು ಒಂದು ಸಲ ತಗೊಂಡೇ ಇಲ್ಲ. ಒಬ್ರಿಗೆ ಕೊಡೋದು ಒಬ್ರಿಗೆ ಬಿಡೋದು ಮಾಡತ್ತಾರ. ಆಮೇಲೆ ನಮ್ಗೆ ಏನು ಫ್ರೀ ಮಾಡಿದ್ರು ಏನೂ ಲಾಭ ಇಲ್ಲ. ನಮ್ಗೆ ಏನು ಯೋಜನೆನ ಬಂದಿಲ್ಲ, ನಾವು ಏನೂ ಇದನ್ನ ಮಾಡ್ಕೊಂಡಿಲ್ಲ.
ನಮ್ಮ gruhalakshmi ರೊಕ್ಕ ಬರಾಕ ತಯಾರಿಲ್ಲ ರೀ. ಮತ್ತೇನು ಮಾಡೋಣ ಈಗ? ಆತ್ಲ ಇಲೆಕ್ಷನ್ ಆಗೈತೆ, ಅವಾಗಿಂದ ಬಂದ ಆಗೈತೆ. ಅದಂದ್ರೆ ಉಪಯೋಗ ಇಲ್ಲ ಏನು.
ನೋಡ್ರಿ ಸರ, gruhalakshmi ಬಡ್ರ ಮಂದಿಗೆ ಮಾಡಿದ್ರಿ ಚಲೋ ಐತ್ರಿ. ಇನ್ನು ಯಾಕ ಬಂದ್ ಮಾಡ್ಯಾರ್ರಿ? ಮತ್ ಈಗ ಹೆಂಗ್ ಮಾಡೋದ್ರಿ ಸರ? ಹಾ, ಈಗ ಬಂದ್ ಮಾಡಿದ್ರಿ ಆತಲ್ರಿ, ಈಗ ಮತ್ ಕೊಟ್ಟೇ ಇಲ್ರಿ ನಮಗ. ಯಾಕೆ ಬಂದ್ ಮಾಡಿದ್ರಿ? ಹೆಂಗ್ ಮಾಡ್ಬೇಕ್ರಿ ನಾವು?
2 ತಿಂಗಳು ಆತ್ರಿ ಸರ, ಬಂದೇ ಇಲ್ಲ. ಮತ್ತು 2 ತಿಂಗಳು ಬರುದು, 3 ತಿಂಗಳು ಬರುದು, ಹಂಗೆ ಬಂದ್ ಮಾಡೋದು, ಹಂಗೆ ಮಾಡಾಕತ್ತಾರ.
ಲೋಕಸಭೆ ಚುನಾವಣೆಯಲ್ಲಿ ಗ್ಯಾರಂಟಿ ಬಳಿಕವೂ ಮತದಾರ ಕೈ ಕೊಟ್ಟಿದ್ದಾನೆ ಅನ್ನೋದು ಕಾಂಗ್ರೆಸ್ನವರ ನಂಬಿಕೆ. ಗ್ಯಾರಂಟಿ ಫಲಾನುಭವಿಗಳು ಕೈ ಹಿಡಿಯದ ಹಿನ್ನೆಲೆಯಲ್ಲಿ ಸರ್ಕಾರದಲ್ಲಿ ನಿರಾಸಕ್ತಿ ಹೆಚ್ಚಾಗಿದೆ ಅಂತ ಹೇಳಲಾಗ್ತಿದೆ. ಇನ್ನು ಬೋಗಸ್ ದಾಖಲೆ ನೀಡಿದವರ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದು 100% ದಾಖಲೆ ಇದ್ದ ಅರ್ಹರಿಗೆ ಮಾತ್ರ ಗ್ಯಾರಂಟಿಯನ್ನು ಕೊಡಲು ಚಿಂತನೆ ನಡೆದಿದೆ. ಹೀಗಾಗಿ ಎಲ್ಲಾ ದಾಖಲೆ ಪರಿಶೀಲನೆಗೆ ಮುಂದಾಗಿದೆ ಸರ್ಕಾರ ಅನ್ನೋ ಮಾತುಗಳು ಇದೀಗ ಕೇಳಿಬರ್ತಿವೆ. Bureau report, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.